ಇಂಧನ ಇಲಾಖೆಯಲ್ಲಿ Yathindra Siddaramaiah ಹಸ್ತಕ್ಷೇಪ ಮಾಡ್ತಿದ್ದಾರೆ. ಹೀಗಾಗಿ ಸಚಿವ KJ George ಬೇಸರಗೊಂಡಿದ್ದು ರಾಜೀನಾಮೆ ಸಲ್ಲಿಸಿದ್ದಾರೆ ಎಂಬ ಊಹಾಪೋಹಗಳು ಹರಡಿದ್ದು. ಇದೇ ವಿಚಾರ ವಿಧಾನಸಭೆ ಕಲಾಪದ ಆರಂಭದಲ್ಲೇ ಗದ್ದಲಕ್ಕೆ ಕಾರಣವಾಗಿತ್ತು. ಸಿಎಂ ಮಗನ ಹಸ್ತಕ್ಷೇಪ ಜಾಸ್ತಿ ಆಗಿದ್ರಿಂದ ರಾಜೀನಾಮೆ ಕೊಟ್ಟಿದ್ದಾರೆಂದು ಸುದ್ದಿ ಬರ್ತಿದೆ. KJ George ಇಲ್ಲೇ ಇದ್ದಾರೆ, ಕ್ಲಾರಿಟಿ ಕೊಡ್ಲಿ ಅಂತ ಬಿಜೆಪಿ ನಾಯಕ ಮಾಜಿ ಮಂತ್ರಿ ಸುನೀಲ್ ಕುಮಾರ್ ಆಗ್ರಹ ಮಾಡಿದ್ರು. ಇದಕ್ಕೆ KJ George ಎದ್ ನಿಂತು ಸ್ಪಷ್ಟನೆ ನೀಡಿದ್ರು. ನಾನೇನಾದ್ರೂ ಈ ಬಗ್ಗೆ ಹೇಳಿದ್ದೇನಾ? ರಾಜೀನಾಮೆ ನೀಡುವಂತಹ ಪ್ರಸಂಗ ಉದ್ಭವಿಸಲ್ಲ. ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ನಿನ್ನೆಯೂ ಸಿಎಲ್ಪಿ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದೆ. ರಾಜೀನಾಮೆ ಸುದ್ದಿಗಳು ಸಂಪೂರ್ಣ ಸುಳ್ಳು. ನಮ್ಮ ಸಂಪೂರ್ಣ ಬೆಂಬಲ ಸಿಎಂ ಅವರಿಗೆ ಇದೆ ಅಂತ ಜಾರ್ಜ್ ಹೇಳಿದ್ರು. ಬೆಂಬಲ ಇದೆ, ಬಟ್ ಯತೀಂದ್ರ ಹಾವಳಿ ಇದೆ, ಯತೀಂದ್ರ ಹಸ್ತಕ್ಷೇಪ ಇದೆ ಅನ್ನೋದು ಮಾತ್ರ ಒಂದಷ್ಟು ಆಗಿಂದಾಗೆ ಪಡ್ಸಾಲೆಯಲ್ಲಿ ಓಡಾಡ್ತಿರುತ್ತೆ. ಏನಪ್ಪ ಈ ಮಟ್ಟಕ್ಕೆ ಮುಗಿ ಬಿದ್ಬಿಟ್ಟವ್ರೆ ಈ ಸರಿ ಅಂತ ಲೆಕ್ಕಾಚಾರಗಳಿದೆ. ಏನಂದ್ರೆ ರಾಜ್ಯದಲ್ಲಿ ಕುರ್ಚಿ ಕದನ ನಡೀತಿದೆ, ಕುರ್ಚಿ ಹೋದ್ರೆ ಮಗನನ್ನ ಬೆಳೆಸಬೇಕು, ಉಪಮುಖ್ಯಮಂತ್ರಿ ಮಾಡ್ಬೇಕೆಂಬ ಉದ್ದೇಶದಿಂದ ಮಗನನ್ನ ಮುಂದೆ ಬಿಟ್ಟು Siddaramaiah ರಾಜಕಾರಣ ಮಾಡ್ತಿದ್ದಾರೆ. ಹೀಗಂತ ಮಾಜಿ ಸಚಿವ ರೇಣುಕಾಚಾರ್ಯ ಕುಟುಕಿದ್ದಾರೆ. Siddaramaiah ನವರು ಸಮಾಜವಾದಿ, ಹಿಂದುಳಿದ ವರ್ಗದ ನಾಯಕ. ಆದ್ರೆ ಈ ಬಾರಿ ಸಿಎಂ ಆದ್ಮೇಲೆ ಈ ಹಿಂದೆ ಇದ್ದ ಜೋಶ್ ಈಗಿಲ್ಲ. ಎಲ್ಲಿ ಸಿಎಂ ಕುರ್ಚಿ ಹೋಗುತ್ತೋ ಅನ್ನೋ ಭಯ ಕಾಡ್ತಿದೆ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಹೈಕಮಾಂಡ್ ದುರ್ಬಲವಾಗಿದೆ. Siddaramaiah ರ ಮಗ ಅನ್ನೋ ಹೆಸರು ಬಿಟ್ರೆ ಯತೀಂದ್ರ ಕ್ವಾಲಿಫೈಡ್ ಅಲ್ಲ, ಯತೀಂದ್ರ MLC ಅಷ್ಟೇ, ಒಂದ್ ರೀತಿ ಪೆದ್ದು ಪೆದ್ದಾಗಿ ಮಾತಾಡ್ತಾರೆ ಅಂತ ವ್ಯಂಗ್ಯವಾಡಿದ್ರು. ರೇಣುಕಾಚಾರ್ಯ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಆದ್ರೆ ವಿಷಯ ಕರೆಕ್ಟ್ ಆಗಿದೆ. ರಾಕೇಶ್ Siddaramaiah ಬದುಕಿದ್ರೆ ರಾಕೇಶ್ Siddaramaiah ಅವ್ರನ್ನ DCM ಮಾಡಿ ಅಂತ Siddaramaiah ಹೇಳ್ತಿದ್ರೇನೋ. ಯಾಕಂದ್ರೆ ರಾಕೇಶ್ Siddaramaiah ಪವರ್ಫುಲ್, ರಾಕೇಶ್ Siddaramaiah ಸ್ಟ್ರಾಂಗ್. Siddaramaiah ಮಗನಾಗಿ ಅದನ್ನ ಲೀಡ್ ಮಾಡೋ ಕೆಪಾಸಿಟಿ ಇದ್ದಿದ್ದು ರಾಕೇಶ್ಗೆ. ಡಾಕ್ಟರ್ ಯತೀಂದ್ರ Siddaramaiah ಯಾವ ಕಾರಣ ನೋಡಿದ್ರು ಪ್ರಬಲ ರಾಜಕಾರಣಿ, ಸ್ಟ್ರಾಂಗ್ ರಾಜಕಾರಣಿ, ಚಾಣಕ್ಯ ಅಂತೇನು ಕಾಣಲ್ಲ. ಇವರೇನೋ ರೇಣುಕಾಚಾರ್ಯ ಪೆದ್ ಪೆದ್ದಾಗೆಲ್ಲ ಕಾಣ್ತಾರೆ ಅಂತ ಹೇಳಿದ್ರೆ ಅದು ಅವರವರ ಅಭಿಪ್ರಾಯ. ಬಟ್ ಇವತ್ತಿನ ರಾಜಕಾರಣದ ಸನ್ನಿವೇಶದಲ್ಲಿ ಇರ್ಬೇಕಲ್ಲ, ಗುಳಿ ಟೈಪೋ ಗತ್ತಾಗೋ ಅದಿಲ್ಲ ಅಷ್ಟೇ, ಅದು ಕರೆಕ್ಟ್. ರೇಣುಕಾಚಾರ್ಯ ಅವರು ಇದ್ರ ಬಗ್ಗೆ ಹೇಳ್ಬೇಕಾ? ಅದು ಅವರವರ ಹಣೆ ಬರ. ರಾಜ್ಯಪಾಲರ ಫೋನ್ ಕರೆಗಳನ್ನ ರಾಜ್ಯ ಸರ್ಕಾರ ಕದ್ದಾಲಿಸುತ್ತದೆ ಅಂತ ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಆದ್ರೆ ಇದನ್ನ ಗೃಹ ಸಚಿವ ಜಿ ಪರಮೇಶ್ವರ್ ತಳ್ಳಿ ಹಾಕಿದ್ದಾರೆ. ನಾವು ಯಾರ ಫೋನ್ ಕದ್ದಾಲಿಕೆ ಮಾಡಿಲ್ಲ, ಭವಿಷ್ಯದಲ್ಲಿಯೂ ಮಾಡೋದು ಇಲ್ಲ. ಬಿಜೆಪಿ ಪ್ರತಿದಿನ ಮುಂಜಾನೆಯಿಂದ ಸಂಜೆವರೆಗೂ ನೂರಾರು ಆರೋಪಗಳನ್ನ ಮಾಡುತ್ತದೆ, ಆದರೆ ಅವೆಲ್ಲವುಗಳಿಗೆ ಉತ್ತರಿಸುವ ಅಗತ್ಯವಿಲ್ಲ. ಬಿಜೆಪಿಗರು ಈ ಹಿಂದೆ ಏನನ್ ಮಾಡ್ತಿದ್ರು, ಈಗ ಅದನ್ನೇ ನಾವು ಮಾಡ್ತಿದ್ದೇವೆ ಅಂತ ತಿಳಿದಿದ್ದಾರೆ, ಆದರೆ ನಮಗೆ ಅದರ ಅಗತ್ಯವಿಲ್ಲ ಅಂತ ಪರಮೇಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ಫೋನ್ ಟ್ಯಾಪಿಂಗ್ ಆರೋಪ ಪ್ರತಿ ಬಾರಿ ಕೇಳಿ ಬರ್ತಿರುತ್ತೆ. ಹಾಗಾಗಿ ಯಾರ್ಯಾರು ಏನೇನು ಮಾತಾಡೋರು ಸಿಗಾಕೊಂಡಿದ್ರೆ ಅವ್ರಿಗೆ ಅನ್ಸಿರುತ್ತೆ. ಬಟ್ ಗೊತ್ತಿಲ್ಲ, ಇದು ಆ ಪ್ರತಿ ಸರ್ಕಾರಗಳಲ್ಲೂ ನಡೀತಿರುತ್ತೆ ಅಂತಿದೆ.
ಬಟ್ ಅವ್ರವ್ರಿಗೆ ಗೊತ್ತಲ್ಲ ಯಾರ್ಯಾರು ಅಂತ. ಅದಕ್ಕೆ ಹೇಳ್ತಾರೆ ಅವ್ರ ಕಾಲದಲ್ಲಿ ಆಗ್ತಿದ್ ನಮ್ಮಲ್ಲೂ ಆಗ್ತಿದ್ ಅಂತ ಅನ್ಕೊಂಡಿದ್ದಾರೆ, ಬಟ್ ನಾವು ಮಾಡ್ತಿಲ್ಲ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.